ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನಿವತ್ತು ತುಂಬ ರುಚಿಯಾದ ತಂಬುಳಿ ಮುದ್ದೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ತುಂಬ ಕಡಿಮೆ ಸಮಯದಲ್ಲೇ ಮಾಡ್ಬೋದು. ಒಂದು 5 ನಿಮಿಷ, 5ರಿಂದ 10 ನಿಮಿಷದಲ್ಲಿ ರೆಡಿಯಾಗುತ್ತೆ. ಅಷ್ಟೇ ತಂಪಾಗೂ ಇರುತ್ತೆ. ಇದು ಬಿಸಿ ಮಾಡೋಂಗೇನೂ ಇರಲ್ಲ, ಹಸಿದೇನೆ. ಬನ್ನಿ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಏನೇನು ಬೇಕು ಅಂತ ಮೊದಲಿಗೆ ಹೇಳ್ಕೊಡ್ತೀನಿ. ಇದು ಹುಚ್ಚೆಳ್ಳು ಪೌಡ್ರು, ಕುರ್ಶೆಣ್ಣೆ ಅಂತೀವಿ ನಾವು, ಅದನ್ನು ಪೌಡ್ರು ಮಾಡಿ ಇಟ್ಕೊಂಡಿರೋದು. ಅದಕ್ಕೆ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡು ಕುರ್ಶೆಣ್ಣೆ ಪೌಡರು, ಒಂದು ಸ್ವಲ್ಪ ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಶೇಂಗಾ, ಹುಣಸೆಹಣ್ಣೆ ಮೇಯ್ನ್ ಇದಕ್ಕೆ, ಹುಣಸೆಹಣ್ಣು ನೆನೆ ಹಾಕಿ ಇಟ್ಕೊಂಡಿರಬೇಕು. ಹಾಗೆ ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಒಂದು 4-5, ಬೆಲ್ಲ ಹುಣಸೆಹಣ್ಣು ಮೇಯ್ನ್ ಇದಕ್ಕೆ, ಆಮೇಲೆ ಹುಚ್ಚೆಳ್ಳು ಪೌಡ್ರು, ಹಾಗೆ ಒಂದು ಈರುಳ್ಳಿ ಹಸಿದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಕಡಲೆಕಾಳು ಹುರ್ದು ಹಾಕ್ಕೋಬೇಕು ಅದರಲ್ಲಿ. ಇದಿಷ್ಟು ಇಂಗ್ರೀಡಿಯೆಂಟ್ಸು. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಸ್ವಲ್ಪ ಶೇಂಗಾನು ಹಾಗೆ ಒಣಮೆಣ್ಸಿನ್ಕಾಯಿನೂ ಹುರ್ಕೋಬೇಕು. ಶೇಂಗಾ ನೋಡಿ ನೀವು ಎಷ್ಟು ಮಾಡ್ತಿದ್ದೀರಾ ಅಷ್ಟು, ಜಾಸ್ತಿ ಮಾಡ್ತೀರಾ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಕಡಲೆಕಾಳು ತೊಗೊಂಡಿದ್ನಲ್ಲ ಅದು ಸ್ವಲ್ಪ ಹುರಿದು ಇಟ್ಕೋಬೇಕು ಸೈಡಿಗೆ. ಹುರಿದಿದ್ದಾವೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ರೆ ಕಡಲೆಕಾಳು ಸ್ವಲ್ಪ ಮೆತ್ತಗಾಗಿರ್ತವೆ ಅಂತ ಅಷ್ಟೇ ಅದು ಇಟ್ಟಿದ್ದೀನಿ. ಇವಾಗ ರುಬ್ಕೊಳ್ಳೋದು ನೋಡ್ಕೊಳ್ಳೋಣ. ಸ್ವಲ್ಪ ಕಟ್ ಮಾಡಿಟ್ಕೊಂಡಿರೋ ತೆಂಗಿನಕಾಯಿ, ಶೇಂಗಾ ಹುರಿದಿರೋದು, ಒಣಮೆಣ್ಸಿನ್ಕಾಯಿ, ಬೆಲ್ಲ, ಆಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಸ್ವಲ್ಪ. ಇದಿಷ್ಟನ್ನು ಫಸ್ಟ್ ರುಬ್ಕೊಂಬರೋಣ. ಇದಿಷ್ಟು ರುಬ್ಬಿದ್ದಾಯಿತು. ಇವಾಗ ಇದು ಕುರ್ಶೆಣ್ಣೆ ಪೌಡ್ರು ಒಂದು 2-3 ಸ್ಪೂನ್ ಹಾಕ್ಕೋಬೇಕು. ಇದು ತಂಬುಳಿಗೆ ಮೇಯ್ನ್ ಅಂದರೆ ಇದೇನೆ, ಹುಚ್ಚೆಳ್ಳು ಪೌಡ್ರು, ಬೆಲ್ಲ ಮತ್ತು ಹುಳಿ ತುಂಬ ರುಚಿಯಾಗಿರುತ್ತೆ. ಹಾಗೆಯೇ 5 ನಿಮಿಷಕ್ಕೆಲ್ಲ ಆಗುತ್ತೆ. ಮಧ್ಯಾಹ್ನ ಊಟಕ್ಕೆಲ್ಲ ಮುದ್ದೆ ಮಾಡೋದ್ರೊಳಗೆ ಇದು ರೆಡಿ ಆಗುತ್ತೆ. ನೋಡಿ ರುಬ್ಬಿದ್ದೀನಿ, ರೆಡಿಯಾಗಿದೆ. ಇದಿಷ್ಟೇ, ಒಗ್ಗರಣೆ ಏನೂ ಹಾಕೋಂಗಿಲ್ಲ, ಸಾಂಬಾರು ಪೌಡ್ರು ಏನೂ ಹಾಕೋಂಗಿಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಹುಣಸೆಹಣ್ಣು ಅಷ್ಟೇ, ಹುಳಿ ನೋಡಿ ಎಷ್ಟು ಹುಳಿ ಬೇಕೋ ಅಷ್ಟು ಹಾಕ್ಕೋಬೇಕು. ಹಾಗೆಯೇ ಕಟ್ ಮಾಡಿ ಇಟ್ಕೊಂಡಿರೋದು ಈರುಳ್ಳಿ ಹಸಿದೇನೆ, ಅದೇನೋ ಒಗ್ಗರಣೆ ಏನಿಲ್ಲ, ಹಸಿ ಈರುಳ್ಳಿ.
ಹಾಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಹಾಗೆಯೇ ಹುರಿದಿಟ್ಕೊಂಡಿದ್ವಲ್ಲ ಕಡಲೆಕಾಳು, ಅದನ್ನು ಹಾಕ್ಕೋಬೇಕು. ತುಂಬ ರುಚಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಮುದ್ದೆಗೆ, ರಾಗಿ ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ಇದಿಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ರುಚಿ ನೋಡಿ ಉಪ್ಪು ಹುಳಿ ಏನಾದರೂ ಬೇಕು ಅಂದರೆ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಹುಚ್ಚೆಳ್ಳು ಪೌಡ್ರ್ ಹೇಗೆ ಮಾಡೋದು ಅಂದರೆ, ಅದು ಸ್ವಲ್ಪ ಕುರ್ಶೆಣ್ಣೆ ಸಿಗುತ್ತೆ, ಅದು ತಂದು ಒಂಚೂರು ಹುರ್ಕೋಬೇಕು. ಹುರ್ಕೊಂಡು ಅದಕ್ಕೆ ಹುರ್ಗಡ್ಲೆ ಸಿಗುತ್ತೆ, ಹುರ್ಗಡ್ಲೆನೂ ಹಾಕ್ಕೊಂಡು ಪೌಡ್ರು ಮಾಡಿ ಇಟ್ಕೊಳ್ಳಿ. ಅದು ಎಲ್ಲದಕ್ಕೂ ಪಲ್ಯಗಳಿಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ನೋಡಿ, ರೆಡಿಯಾಗಿದೆ ಬಿಸಿ ಬಿಸಿ ತಂಬುಳಿ ಮುದ್ದೆ. Thank you.